Jagadesh ಅಡ್ವೊಕೇಟೇ ಅಲ್ಲ, ಅವನು ಲಾ ಓದೇ ಇಲ್ಲ. ಓಕೆ, ಅವನು ಸುಳ್ಳು. ಇಷ್ಟು ದಿನ ಏನು ಜಾಂಡ ಕೀಳ್ತಾ ಇದ್ರ? ಕಂಪ್ಲೇಂಟ್ ಕೊಡೋದು ಹಾಕಿದ್ದೀನಿ ನೋಡ್ಕೊಳ್ಳಿ. U K G L K G ಒಂದಿಲ್ಲ, U K G first second standard third standard fourth standard fifth standard six standard seventh standard eighth standard ninth standard tenth second P U C marks card ಹಾಕಿದ್ದೀನಿ, second P U C paid certificate ಹಾಕಿದ್ದೀನಿ. ಆಮೇಲೆ ಸೆಕೆಂಡ್ ಪಿ ಯು ಸಿ ಇದು ರಾಜಸ್ಥಾನ್ ವಿದ್ಯಾಪೀಠ ಹಾಕಿದ್ದೀನಿ. Don't ask me, second P U C ಏನೋ ಡಿಸ್ಟೆನ್ಸ್ ಎಜುಕೇಷನ್ ಮಾಡಿದ್ದು. ಓಕೆ, ಕಾಸು ಮಾಡಬೇಕು ಅಂತ ಭಾರಿ ಆಸೆ ಇತ್ತು. ಸೆಕೆಂಡ್ ಪಿ ಯು ಸಿ ಓದಿದ್ದು ನಾನು ಬಿ ಎಲ್ ಕಾಲೇಜಲ್ಲಿ ಸೈನ್ಸು ಟ್ರಿಗ್ನಾಮೆ ಮ್ಯಾಥ್ಸ್ ಓದ್ಬೇಕಾದ್ರೆ ಒಂದು ಪ್ರಶ್ನೆ ಕೇಳಿದೆ ಮೇಸ್ಟ್ರಿಗೆ, ಈ ಟ್ರಿಗ್ನೋಮೆಟ್ರಿ ಏನೋ zero to the to the power of infinity ಬಂತು, ಇದನ್ನು ಎಲ್ಲಿ ಉಪಯೋಗಿಸ್ತಾರೆ ಅಂತ. ನಮ್ಮ ಮ್ಯಾಥ್ಸ್ ಟೀಚರು ಮುಚ್ಕೊಂಡು ಓದು ಅಂತಂದ್ರು. ನಾನು ಹೇಳಿದೆ, ಇದು ಇಷ್ಟು ಕಷ್ಟವಾದದನ್ನು ಓದ್ತಾ ಇದ್ದೀವಿ, ಇದರ ಪ್ರಾಕ್ಟಿಕಲ್ ಆಗಿ ಎಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿಲ್ಲ ಅಂತಂದ್ರೆ ನನಗೆ ಓದಕ್ಕೆ ಇಷ್ಟ ಇಲ್ಲ ಅಂತಂದೆ. ಸೆಕೆಂಡ್ ಪಿ ಯು ಸಿ ನಮ್ಮ ದೊಡ್ಡಪ್ಪ ನಾನು ಯಾರು ಸ್ಕೂಲ್ ಸೇರಿಸಿದ್ರು, ಭಾರತ್ ಎಲೆಕ್ಟ್ರಾನಿಕ್ಸು ಡಿಫೆನ್ಸ್ ಸ್ಕೂಲ್, ಅದು ಡಿಫೆನ್ಸ್ ಸ್ಕೂಲಲ್ಲಿ ಓದಿದ್ದು ನಾನು. Bharat electronics from fifth sixth seventh eighth ninth tenth first P U C second P U C ನಾನು ಭಾರತ್ ಎಲೆಕ್ಟ್ರಾನಿಕ್ಸಲ್ಲಿ ಮಾಡಿದ್ದು. One it's one of the super school. ಅದಕ್ಕೆ ಮುಂಚೆ ನಾನು L K G U K G I think Montessori ಏನಂತ ಹಾಕಿದ್ದೀನಿ ನೋಡಿ, ಅದು ಮಾಂಟೆಸರಿ ಹಾಕಿದ್ದೀನಿ. From first to fourth standard Shri Vinayaka Vidyakendra ನಮ್ಮ ಊರಲ್ಲೇ ಕೊಡಗಿಲಿತ್ತು. ನಾವ್ದು first batch English medium school, otherwise ಇಲ್ಲಿ ಕನ್ನಡ ಮೀಡಿಯಂ ಇತ್ತು. ಸೆಕೆಂಡ್ ಪಿ ಯು ಸಿ ನಾನು ಬಿ ಎಲ್ ಕಾಲೇಜಲ್ಲಿ ಫೇಲ್ ಆಗ್ತೀನಿ. ತದನಂತರ ನಾನು ಓದನ್ನು ಡಿಸ್ಕಂಟಿನ್ಯೂ ಮಾಡ್ತೀನಿ. ಕಾರಣ ಯಾಕೆ ಅಂತಂದರೆ ನಾನು ಅನ್ಕೊಂತೀನಿ ಓದಿಗಿಂತ ಹಣ ಬೇಕು ಅಂತ. ಸೊ ಒಂದು ಸ್ಮಾಲ್ ಟೈಮ್ ಕಾಂಟ್ರಾಕ್ಟರ್ ಆಗ್ತೀನಿ. ಸ್ಮಾಲ್ ಟೈಮ್ ಕಾಂಟ್ರಾಕ್ಟರ್ ಆಗಿ hi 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 small time contractor ಆಗ್ತೀನಿ. ಸೆಕೆಂಡ್ ಪಿ ಯು ಸಿ fail ಆದಮೇಲೆ ನಾನು ಓದನ್ನ ಬಿಟ್ಬಿಡ್ತೀನಿ. I discontinue my education. ಕಾರಣ ಯಾಕೆ ಅಂತಂದರೆ ಮನುಷ್ಯ ಹತ್ರ ದುಡ್ಡಿಲ್ಲ ಅಂದರೆ ಯಾವ ಸರ್ಟಿಫಿಕೇಟ್ ಮಾಡ್ಕೊಂಡು ಯಾವ ಅದನ್ನು ಉಪ್ಪಿನಕಾಯಿ ಹಾಕೊಂಡ್ಲಿ ಅಂತೇಳಿ ಬಿಟ್ಬಿಡ್ತೀನಿ. ಆಮೇಲೆ ಅವನು ಆ ಆ ಮ್ಯಾಥ್ಸ್ ಟೀಚರು ನನಗೆ ಆ ಟ್ರಿಗ್ನೋಮೆಟ್ರಿಲಿ ಯಾಕೆ ಅದನ್ನು ಉಪಯೋಗ ಅಂತ ಹೇಳಿದ್ರೆ, ಸೈನ್ಸು ನನ್ನ ಜೊತೆಲಿ ಓದೋರಲ್ಲ ನೈಂಟಿ ಪರ್ಸೆಂಟ್ ಡಾಕ್ಟರ್ಸು, ನನ್ನ ಎಂಟೈರ್ ಬ್ಯಾಚು ಎಲ್ಲರೂ ಕೂಡ ಎನ್ ಆರ್ ಐಸ್ ಆಗಿದ್ದಾರೆ. Most of them are settled in U K, America, famous doctors ಆಗಿದ್ದಾರೆ. ಒಂದು ಹತ್ತು ಪರ್ಸೆಂಟ್ ಇಂಜಿನಿಯರ್ಸ್ ಆಗಿದ್ದಾರೆ. ಮೋಸ್ಟ್ ನೈ ನೈಂಟಿ ನೈನ್ ಪರ್ಸೆಂಟು ಎಲ್ಲರೂ ಕೂಡ ಕೆನಡಾ, ಅಮೆರಿಕಾ, ಯು ಕೆ ಎಲ್ಲ ಸೆಟ್ಲ್ ಆಗಿದ್ದಾರೆ. ನಾನೊಬ್ಬನೇ ಪರೋಡಿಯಾಗಿ ಇಲ್ಲಿರೋದು ನಿಮ್ಮ ಜೊತೆ. ನಿಮ್ಮ ಜೊತೆ ನನ್ನ ಕತೆ ಎಷ್ಟೊಂದು ಸುಂದರವಾಗಿದೆ.
ಇದೆ. ನನ್ನ ಜೊತೆ ಓದ್ದವರೆಲ್ಲ most of them are doctors. Believe it or not, ನನ್ನ ಬ್ಯಾಚ್ ಮೇಟ್ಸು ಮೊನ್ನೆ ಸೆವೆನ್ ಇಯರ್ಸ್ ಮುಂಚೆ twenty five years alumni function ಮಾಡಿದ್ವಿ ಬಿ ಎಲ್ ಆಫೀಸರ್ಸ್ ಕ್ಲಬ್ಬಲ್ಲಿ. ನನಗೆ ನೋಡಿ ಎಲ್ಲರಿಗೂ ಖುಷಿ ಆಯಿತು. Most of them are doctors and engineers, well settled. ನಾನು ಕೂಡ ವೆಲ್ ಸೆಟಲ್ಡ್, ನಾನೇನು ಕಡಿಮೆ ಇಲ್ಲ. ಅಕಸ್ಮಾತ್ ಎಜುಕೇಶನ್ ಫೇಲ್ ಆಗಿದ್ರು ಕಂಪ್ಲೀಟ್ ಮಾಡ್ಕೊಂಡೆ. ತದನಂತರ ನಾನು ನನ್ನ ವೈಫು ಸ್ಮಿತಾ ಅಂತ, I meet her in nineteen ninety nine. Second P U C fail ಆಗಿರ್ತೀನಿ. I tell her everything. ಆಮೇಲೆ ಅಷ್ಟೊತ್ತಿಗೊಂದು ಲವ್ ಫೇಲ್ಯೂರ್ ಆಗಿರುತ್ತೆ. ನಾನೊಂದು ಹುಡುಗಿ ಬಿ ಎಲ್ ಕಾಲೇಜಲ್ಲಿ ಒಂದು ಹುಡುಗಿನ love, I mean she loves me. Her name is, ಹೇಳ್ಬೋದಲ್ವಾ, ಸರಿತಾ ಅಂತ. Okay, now she is Sarita Singh. Love ಮಾಡ್ತಾ ಇದ್ದೆ, I mean ಅವಳು ಲವ್ ಮಾಡ್ತಾ ಇದ್ಲು, ನಾನು ಲವ್ ಮಾಡ್ತಾ ಇದ್ದೆ. ಸೆವೆನ್ ಇಯರ್ಸ್ ಲವ್ ಮಾಡಿದೆ. ಸೆವೆನ್ ಇಯರ್ಸ್ ಲವ್ ಮಾಡಿದ್ಮೇಲೆ <clears throat> ಅವಳೇ ಪ್ರಪೋಸಲ್ ಮಾಡಿದ್ಲು. ಒಂದು ವರ್ಷ ಸುತ್ತಾಡಿದ್ವಿ. ತದನಂತರ ಅವಳು ನನ್ನ ಡಿಸ್ಕಂಟಿನ್ಯೂ ಮಾಡಿದ್ಲು. ಅವಳಿಗೆ ತುಂಬ ಕಾಟ ಕೊಟ್ಟೆ. ಆ ಆ ಮೊಮ್ಮೆ ಬೇಜಾರಾಯಿತು, ಏನೇನೋ ಆಯಿತು ಬಿಡಿ. ನಾವು ಲವ್ವಲ್ಲಿ ಸಿಕ್ಕಾಪಟ್ಟೆ ಅಲ್ಲಿ ಆ ಲೆವೆಲ್ಗೆಲ್ಲ ಹೋಗ್ಬಿಟ್ಟಿದ್ವಿ. ಅಣ್ಣ ಅವರು ಆ ಲೆವೆಲ್ಗೆ ಹೊಟ್ಟೋಗ್ಬಿಟ್ಟಿದ್ರು. ಆಮೇಲೆ ಅವಳೇ ಬಂದು ಕೇಳ್ಕೊಂಡ್ಲು, ನಾನು ನಿನ್ ಕಂಡ್ರೆ ನಂಗೆ ಇಷ್ಟ ಇಲ್ಲ, ಇಷ್ಟ ಆಯಿತು, ಬಟ್ ಏನೋ ವಿಚಾರಕ್ಕೆ ನೀನು ದೂರ ಆಗಿದ್ದೀನಿ ಅಂತೇಳಿ. She married to Singh, I forgot his name. ಬೊಮ್ಮಸಂದ್ರದಲ್ಲಿ ಅವನು ಆಕ್ಚುಲಿ ಇವಾಗ is in to defence, ಡಿಫೆನ್ಸಲ್ಲಿ ಇದ್ದಾನೆ ಈಗ ಅವನು. ಇದ್ದ ಇದ್ದ ಅವನು ಗೊತ್ತಿಲ್ಲ ಏನಾಗಿದೆ ಅಂತ. ಅವಳ ಹೆಸರು ಸರಿತಾ ಅಂತ. She was a Telugu Telugu girl, ಅಂದರೆ ಆಂಧ್ರ ಅವರು, ಆಂಧ್ರ ನಾಯ್ಡುಸ್ ಅನ್ಕೊಂತೀನಿ. I think she was a Andhra Naidu. ಒಳ್ಳೆ ಖಾಸಗಿ ಸಲ ಚೆನ್ನಾಗಿತ್ತು ಅವಳ ಹತ್ರ, ನಾನು ಚೆನ್ನಾಗಿದ್ದೆ. ಬಟ್ ಅವಳು ನನ್ನ ನಾನು ಅವಳು ನನ್ನ ಏನಕ್ಕೆ ಡಿಸ್ಕಂಟಿನ್ಯೂ ಮಾಡಿದೆ ಅಂತ ಕೇಳಿದ್ದಕ್ಕೆ ಒಂದೇ ಒಂದು ಕಾರಣ ಹೇಳಿದ್ಲು. ಯಾರು ನನ್ನ ಫ್ರೆಂಡ್ ಹತ್ರ ಹೇಳಿದ್ಲು, ನಾನು ಅವಳನ್ನ ಮುಟ್ಟಿಲ್ಲ ಅಂತೆ. Can you just believe, I didn't touch her ಅಂತ, ನಾನು ಆಕೆನ ಟಚ್ ಮಾಡಿಲ್ಲ ಅಂತ. Because I used to never touch. Definitely ನನಗೆ ಭಯ ಆಯಿತು. ಒಂದು ಹೆಣ್ಮಕ್ಳನ್ನ ಟಚ್ ಮಾಡೋದು ನನಗೆ, ನನ್ನ ಗರ್ಲ್ ಫ್ರೆಂಡ್ ಅವರು ಕೂಡ ಅವಳನ್ನ ಟಚ್ ಮಾಡಿಲ್ಲ. ಆ ಒಂದು ಕಾರಣಕ್ಕೆ she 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 love ಮಾಡಿ ಕೈ ಕೊಟ್ಲು, ಮದುವೆ ಮಾಡ್ಕೊಂಡ್ಲು. ಏನು, this was my love story till nineteen ninety nine. ನನಗೆ ಅದೇ ಬೇಜಾರಲ್ಲಿದೆ, ಹೆಣ್ಮಕ್ಳು ಕಂಡ್ರೆ ನನಗೆ ಆಗ್ತಾ ಇರಲಿಲ್ಲ, ಇವಳು ನನ್ನ ಕೈ ಕೊಟ್ಲಲ್ಲ ಅಂತ. Later in nineteen ninety nine I met Smita Patel ಅಂತ. She was a Gujarati, studied in New Mumbai, con ಕಾನ್ವೆಂಟಲ್ಲಿ ಓದಿದ್ದು. ಒಳ್ಳೆ ಸುಂದರವಾದಂಥ ಹೆಣ್ಮಗಳು, ಗುಜರಾತಿ. ನಮ್ಮ ಮೇಷ್ಟ್ರು ಅಕ್ಕನ ಮಗಳು. ನಮ್ಮ ಮೇಷ್ಟ್ರು ಬಯಾಲಜಿ ಹೇಳ್ಕೊಡೋರು, ಆರ್ ಎಸ್ ಜಾಧವ್ ಅಂತ, ಶಂಕರ್ ಜಾಧವ್ ಅಂತ, ಅವ್ರ ಅಕ್ಕನ ಮಗಳು. ಅವ್ರ ಅಕ್ಕ ಬಂದ್ಬಿಟ್ಟು, ಅವ್ರ ಅಕ್ಕ ಬಾಬಾ ಬಂದ್ಬಿಟ್ಟು ಮುಂಬೈನಲ್ಲಿದ್ದರು. ಅವ್ರಿಗೆ ಮೂರು ಜನ ಮಕ್ಕಳು. ನನ್ನ ಹೆಂಡತಿ ದೊಡ್ಡೋಳು, ಸೇಮ್ ಏಜ್, ನಮ್ಮಿಬ್ಬರು same age. Nineteen ninety nine or ನಾನು ಅವ್ರ ಮೇಷ್ಟ್ರು ಮನೆಯಲ್ಲಿ ಭೇಟಿ ಮಾಡ್ತೀನಿ. ಆಕ್ಚುಲಿ ಅವಳ ಮೇಲೆ ಲವ್ ಆಗಿದ್ದು ಒಂಥರ ವಿಚಿತ್ರ. ಅವಳು ಆಕ್ಚುಲಿ ಸ್ಕೂಟಿ ಎತ್ಕೊಂಡು ಹೋಗ್ತಾ ಇದ್ಲು. ಅವ್ರ ಮನೆ ಹತ್ರ ಒಂದು ಕಲ್ಲು ಹಾಕಿದ್ರು, ಆ ಕಲ್ಲು ಮೇಲೆ ಹೋದ್ಲು, ಆ ಕಡೆ ಸಪೋರ್ಟ್ ಈ ಕಡೆ ಕೆಳಗೆ ಬಿದ್ದೋಗ್ಬಿಟ್ಲು. ಎತ್ತಕ್ಕೆ ಹೋಗಿ ಅವಳನ್ನ ಸ್ಕೂಟಿಯಿಂದ ಎತ್ತಕ್ಕೆ ಹೋಗಿ ಆವತ್ತು ಗೊತ್ತಿಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದೆ. She was hugging me. ನನಗೆಲ್ಲ ಒಂದು ಕಡೆ ಫೀಲ್ ಆಯಿತು, ಏನೋ ಅವಳ ಕಾಲು ಏಟಾಗಿತ್ತು. ಕರ್ಕೊಂಡೋಗಿ ನಾನೇ ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಮಾಡಿ ನಾನೇ ನೋಡ್ಕೊಂಡೆ ಒಂದು ಎರಡು ಮೂರು ದಿವಸ, ಯಾಕಂದರೆ ಮೇಷ್ಟ್ರು ಬ್ಯುಸಿ ಇದ್ರು. ಹಂಗೆ ಹಂಗೆ ಹಾಸ್ಪಿಟ್ಲಲ್ಲೇ ಲವ್ ಆಗ್ಬಿಡ್ತು. ಅವಳು ಹೇಳಿದ್ಲು ನಿನ್ ಕಂಡ್ರೆ ನಂಗೆ ಇಷ್ಟ ಅಂತ, ನಾನು ಹೇಳಿದೆ ನಂಗೆ ಇಷ್ಟ ಅಂತ. ನಂದು ಇದು ಲವ್ ಫೇಲ್ಯೂರ್ ಬೇರೆ ಆಗಿತ್ತಲ್ಲ, ಅವಳು ಸರಿತಾ ಸಿಂಗ್ ಕೈ ಕೊಟ್ಟಿದ್ಲು. ಸೊ ನಾನು ಹೊರಗಡೆ ಬರ್ಬೇಕಾಯ್ತು. I told her ನಾನು ಅವಳನ್ನ ಮರೆಯೋಕ್ಕಾಗ್ತಾ ಇಲ್ಲ ಅಂತ. She told don't worry I am there ಅಂತೇಳಿ. ಸೊ ಇದೇ ಥರ ಎಲ್ಲ ಆಗಿದ್ದು. ಮದುವೆ ಆಗ್ತದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಗು ಆಗುತ್ತೆ. ಎರಡು I mean ಸಾರಿ ಎರಡ್ ಸಾವಿರದ ಎರಡರಲ್ಲಿ ಒಂದರಲ್ಲಿ ಮದುವೆ ಆಗುತ್ತೆ ಮುಂಬೈನಲ್ಲಿ. We get married under Arya ಸಮಾಜಲ್ಲಿ, ಆರ್ಯ ಸಮಾಜಲ್ಲಿ ಮದುವೆ ಮಾಡ್ಕೊಂತೀನಿ. ಹಿಂದೂ ಸಂಪ್ರದಾಯಗಳನ್ನ ದೂರ ಇಟ್ಟು ಆರ್ಯ ಸಮಾಜಲ್ಲಿ, ಆರ್ಯ ಸಮಾಜ ರೀತಿನಲ್ಲಿ ನಾವು ಮದುವೆ ಮಾಡ್ಕೊಂತೀವಿ. ಬೆಂಕಿಗೆ ಸುತ್ತ ಬೆಂಕಿಗೆ ಅಲ್ಲಿ ಅದೇ ಮಾಡಿ ಅವ್ರ ತಂದೆ ತಾಯಿ ಮದುವೆ ಮಾಡ್ತಾರೆ. ಬ್ಯಾಂಗ್ಳೂರ್ ಬಂದ್ಮೇಲೆ ನಮ್ಮ ತಂದೆ ತಾಯಿ ಮತ್ತೆ ಇಲ್ಲೊಂದು ಮದುವೆ ಮಾಡ್ತಾರೆ. ಒಂದೇ ಹುಡುಗಿನ ಎರಡು ಸತಿ ಮದುವೆ ಆಗಿದ್ದೀನಿ. Okay, this is my love story. ಮಗ ಆಗ್ತಾನೆ ಒಂದು ವರ್ಷದಲ್ಲಿ, ಆರ್ಯ ಹುಡ್ತಾನೆ. ಅಂಡ್ ಲೇಟರ್ ಅವನಿಗೆ ಎಜುಕೇಶನ್ಗೆ ಸೇರ್ಸೋಕೆ ಹೋಗ್ತೀವಿ ಟೂ ತೌಸಂಡ್ ಫೈವ್ ಅಲ್ಲಿ ಅನ್ಕೊಂತೀನಿ, ರ್ಯಾನ್ ಇಂಟರ್ನ್ಯಾಷನಲಿ. ಅಲ್ಲಿ ಬರಿಬೇಕಾದ್ರೆ ಸೆಕೆಂಡ್ ಪಿ ಯು ಸಿ ಅಂತ ಬರ್ತೀನಿ. ನಾನು ಹೆಂಡತಿಗೆ ಫೀಲ್ ಆಗುತ್ತೆ, ಯಾಕಂದ್ರೆ ಅವಳ ಹತ್ರ ಚೆನ್ನಾಗಿ ಅವಳು ಕಾನ್ವೆಂಟಲ್ಲಿ ಓದೋಳು. She was a merit student, ಕಾನ್ವೆಂಟಲ್ಲಿ ಓದಿದ್ದು, ಒಳ್ಳೆ ಇಂಗ್ಲೀಷ್ ಇತ್ತು ಅಂಡ್ ಒಳ್ಳೆ ಕಮಾಂಡಿಂಗ್ ಇತ್ತು. ಅವಳು ಹೇಳ್ತಾಳೆ, ನಾನು ನೋಡಿದ್ರೆ ಮಾಸ್ಟರ್ ಡಿಗ್ರಿ, ನೀವು ನೋಡಿದ್ರೆ ಸೆಕೆಂಡ್ ಪಿ ಸಿ ಫೇಲು ಅಂತ ಹೇಳ್ತಾಳೆ. ಆವಾಗ ಸ್ವಲ್ಪ ನಮಗೆ ಹಣಕಾಸಿಗೆ ತೊಂದರೆ ಇತ್ತು. ಆಗ ಹೇಳ್ತಾಳೆ, you join P U C ಅಂತ ಹೇಳ್ತಾಳೆ. ನಾನು ಹೇಳಿದೆ, ನನ್ನ ಫ್ರೆಂಡ್ಸ್ ಎಲ್ಲ ಡಾಕ್ಟರ್ಸ್ ಆಗ್ಬಿಟ್ಟಿದ್ದಾರೆ, ನನಗೆ ಓದೋಕೆ ಇಷ್ಟ ಇಲ್ಲ, ದುಡ್ಡು ಮಾಡಿ. ಬಟ್ she forcefully, ನಮ್ಮ ಹತ್ರ ದುಡ್ಡು ಇರಲಿಲ್ಲ, ಅವಳ ಕತ್ತಲ್ಲಿ ಚೈನ್ ಇತ್ತು. ಆ ಚೈನನ್ನು ನನ್ನ ಹೆಂಡತಿ ಮಾರಾಟ ಮಾಡ್ತಾಳೆ ಸಿಕ್ಸ್ಟೀನ್ ತೌಸಂಡ್ ರುಪೀಸ್ಗೆ. She get the money for my second P U C. ನಾನು ಹೇಳ್ತೀನಿ, ನಾನು ಕರ್ನಾಟಕ ಬೋರ್ಡಲ್ಲಿ ಓದಲ್ಲ, ಯಾಕಂತಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಮುಗಿಸಿ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ. ಈ ಏಜಲ್ಲಿ ನಾನು second P U C exam ಅದು ಕರ್ನಾಟಕ ಬೋರ್ಡಲ್ಲಿ ಬರೆಯಲ್ಲ, ನನಗೆ ಅವಮಾನ ಆಗುತ್ತೆ ಅಂತ. ಸೊ ಆಕೆನೇ ರಾಜಸ್ಥಾನ್ ವಿದ್ಯಾಪೀಠ ಆನ್ಲೈನ್ ಡಿಸ್ಟೆನ್ಸ್ ಎಜುಕೇಶನ್ ಹುಡುಕ್ತಾಳೆ. And we joy we we pay some paid some sixteen thousand. ನಾನು second P U C Rajasthan Vidyapeeth exam ಬರೆದಿದ್ದು ತಿರುಪತಿನಲ್ಲಿ. ಕಾರಣ ಯಾಕೆ ಅಂತಂದ್ರೆ ಬ್ಯಾಂಗ್ಳೂರಲ್ಲಿ ಬರೆದ್ರೆ ನನ್ಗೆಲ್ಲ ನೋಡ್ತಾರೆ, ಅವಮಾನ ಆಗುತ್ತೆ ಅಂತೇಳಿ I wrote my exam in Tirupati. Exam ಬರೆದ್ಮೇಲೆ ನನಗೆ ಸರ್ಟಿಫಿಕೇಟ್ ಸಿಗುತ್ತೆ. ಬೇಸ್ಡ್ ಆನ್ that Kuvempu ಯೂನಿವರ್ಸಿಟಿಗೆ ಬಿ ಬಿ ಎಮ್ಗೆ ಜಾಯ್ನ್ ಆಗ್ತೀನಿ. ಅದು ಕೂಡ ಡಿಸ್ಟೆನ್ಸ್ ಎಜುಕೇಶನ್. ಅಷ್ಟೊತ್ತಿಗೆ ಒಬ್ಬ ಸಣ್ಣ ಕಾಂಟ್ರಾಕ್ಟರ್ ಆಗಿರ್ತೀನಿ, ಸಿಕ್ಕಾಪಟ್ಟೆ ದುಡ್ಡು ಸಂಪಾದನೆ ಮಾಡಿರ್ತೀನಿ. ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ಬಿ ಬಿ ಎಂ ಮಾಡ್ಕೊಂಡು ಕಾಂಟ್ರಾಕ್ಟರ್ ಇಲ್ಲೇ ಸಿ ಎಂ ಸಿ ಬ್ಯಾಟ್ರಾಂಪುರದ ಮುನ್ಸಿಪಾಲಿಟಿ ಬ್ಯಾಟ್ರಾಂಪುರ ಆಯ್ತು. ಅಲ್ಲಿ ಒಬ್ರು ಕಮಿಷನರ್ ಕಮಿಷನರ್ಗೆ ಸಿಕ್ಕಾಪಟ್ಟೆ ಕಾಟ ಕೊಡೇನಿ, ಕ್ವಾಲಿಟಿ ರೋಡೆಲ್ಲ ಕ್ವಾಲಿಟಿ. ಅದಕ್ಕೆ ಒಂದ್ಸತಿ ಹೇಳಿದ್ರು, jagadeesh ಅವರ ನೀವೇ ಒಂದು ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ ಅಂತ. I become a class three contractor in C M C. ತದನಂತರ ಬಿ ಬಿ ಎಂ ಪಿ ಆಗುತ್ತೆ. ಕೋಟ್ಯಾಂತರ ರೂಪಾಯಿ ಹಣ ಸಂಪಾದನೆ ಮಾಡ್ತೀನಿ. ನಮ್ಮ ಮನೇಲಿದ್ದಂಥ ಪಾವರ್ಟಿ ಮತ್ತೆ ಬಡತನವನ್ನ ಓಡಿಸ್ತೀನಿ, ರೆಂಟ್ ಬರಂಗ್ ಮಾಡ್ತೀನಿ, ಕಾಂಪ್ಲೆಕ್ಸ್ಗಳು ಮಾಡ್ತೀನಿ, ಜಮೀನುಗಳನ್ನ ಉಡ್ಸ್ಕೊಂತೀನಿ, ವಾಟರ್ ಬಿಸ್ನೆಸ್ ಮಾಡ್ತೀನಿ, ಕೋಟ್ಯಾಂತರ ರೂಪಾಯಿ ಹಣ ಮಾಡಂಗ್ ಕೋಟ್ಯಾಂತರ ರೂಪಾಯಿ ಜಾ ಏನೋ ಕಾಂಟ್ರಾಕ್ಟ್ ಬಿಸ್ನೆಸ್ ಕಾಂಟ್ರಾಕ್ಟ್ ಮಾಡ್ತೀನಿ. I make lot of money. By two thousand nine ನಮ್ಮ ತಮ್ಮನಿಗೆ ಮದುವೆ ಮಾಡ್ತೀನಿ. And I complete my two thousand nine I complete my B B M. ಅಷ್ಟೊತ್ತಿಗೆ ಕಾರ್ಪೊರೇಟರ್ ಆಗಬೇಕು ಅಂತ ಆಸೆ. ಇಲ್ಲೊಬ್ಬ ಅಶ್ವಥ್ ಅಂತ ನನ್ನ ಸ್ನೇಹಿತ ಇದ್ದ, ಅವನು ಅವನು ಕಾಂಪೀಟ್ ಮಾಡ್ತಾ ಇದ್ದ. ಸೊ ನಾವಿಬ್ರು ಕಿತ್ತಾಡ್ಬಿಡ್ತೀವಿ. ಸೊ ಅವ್ನು ಬಿ ಜೆ ಪಿಲಿ ಇದ್ದ. ಅವಾಗ ನಾನು ಅವನ I start hating him. ಅಲ್ಲಿ ಅಲ್ಲಿ ನಾನು ನಿಂತ್ಕೊಂಬ ಜಾಗನ ಅವನೇನ್ ಮಾಡ್ತಾನೆ, ಅಶೋಕ್ ಹೇಳ್ಬಿಟ್ಟು ಆ ಟೈಮಲ್ಲಿ ಅದನ್ನ ಫೀಮೇಲ್ ಮಾಡ್ಬಿಡ್ತಾನೆ. ಅಂದ್ರೆ ಹೆಣ್ಮಕ್ಳಿಗೆ ರಿಸರ್ವೇಶನ್ ಆಗುತ್ತೆ, ನಾನು ಎಲೆಕ್ಷನ್ ನಿಂತ್ಕೊಳಕ್ಕಾಗಲ್ಲ. ಸ್ವಲ್ಪ ಡಿಪ್ರೆಸ್ ಆಗ್ತೀನಿ. ಡಿಪ್ರೆಸ್ ಆದಾಗ ನನ್ನ ಲೈಫಲ್ಲಿ ಬರೋದೇ ಡಾಕ್ಟರ್ ದೀಪಾ ಅಂತ. ಅವಳು ಆಕ್ಚುಲಿ ನನ್ನ ಕ್ಲಾಸ್ಮೇಟು. ಅವಳು ನಂಗೆ ಪರಿಚಯ ಆಗ್ತಾಳೆ. ಅವಳು ಹೇಳ್ತಾಳೆ, jagadeesh ನೀನು ಪೊಲಿಟಿಕ್ಸ್ ಎಂಟ್ರಿ ಆಗ್ಬೇಕಂದ್ರೆ you have to become a you have to study law and become a lawyer ಅಂತ. ನಾನು ಹೇಳ್ದೆ, ಪೊಲಿಟಿಕ್ಸ್ಗೂ ಲಾಯರ್ಗೆ ಏನ್ ಸಂಬಂಧ ಅಂತ. Then she advises me, ಒಬ್ಬ ರಾಮ್ ಜೇಠ್ಮಲಾನಿನ ಇವತ್ತು ಬಿಜೆಪಿ ಅವರು ಮತ್ತೆ ಬೇರೆ ಬೇರೆ ಪಕ್ಷದವ್ರು ಇಟ್ಕೊಂತಾರೆ, you should you will become a Ram Jethmalani if you study law, ನಿನ್ನ ನಿನ್ನಲ್ಲಿ ಅದನ್ನ ನಾನು ಕಾಣ್ತಾ ಇದ್ದೀನಿ ಅಂತ. ಸೊ ಕಾರಣಾಂತರಗಳಿಂದ ಒಬ್ಬ ಸ್ನೇಹಿತೆ, ನನ್ನ ನನ್ನ ಸ್ಕೂಲ್ ಮೇಟ್ ಅವಳು, ಪಿ ಯು ಸಿ ಮೆಟ್ಟು, ನಾನು ಪಿ ಯು ಸಿ ಫೇಲ್ ಆಗ್ತೀನಿ ಸೈನ್ಸು, ಆಕೆ ಪಾಸ್ ಆಗಿ she becomes an homeopathic doctor, doctor Deepa ಅಂತ. ಓಕೆ, ಅಂಡ್ ಆಕೆನೇ ಹೇಳ್ತಾಳೆ, ಅಡ್ವೈಸ್ ಮಾಡಿ ನನ್ನನ್ನ ಆ ವಿವೇಕಾನಂದ ಲಾ ಕಾಲೇಜಲ್ಲಿ ಲಾಕ್ ಸೇರಿಸ್ತಾಳೆ. I think in two thousand ten ಅವಳ ಜೊತೆನೆ ನನ್ನ ಕಾರಲ್ಲಿ ಅವಳನ್ನ ಕರ್ಕೊಂಡೋಗಿ ಅಡ್ಮಿಷನ್ ಆಗ್ತೀನಿ. ನನ್ನ ಹೆಂಡತಿಗೆ ಅದು ಇಷ್ಟ ಇರೋದಿಲ್ಲ. She starts hating doctor Deepa. ಅಲ್ಲೇ ಸ್ವಲ್ಪ ಡಿಸ್ಪ್ಯೂಟ್ ಶುರು ಆಗುತ್ತೆ. ಅವಳು ಯಾಕೆ ನಿಮ್ಮನ್ನ ಕರ್ಕೊಂಡೋಗಿ ಲಾಕ್ ಸೇರಿಸಲು ಅಂತ. ನಾವಿಬ್ರು ಪ್ರೀತಿ ಮಾಡಿ ಮದ್ವೆ ಆಗಿದ್ದಲ್ಲ, ಎಲ್ಲೋ ಒಂದ್ ಕಡೆ ನನ್ನ ಹೆಂಡತಿಗೆ ಅದು ಬೇಜಾರಾಗುತ್ತೆ. ಆ, ನಾನು ಆ ಅನುಮಾನವನ್ನ ದೂರನೇ ಮಾಡಕ್ಕೆ ಪ್ರಯತ್ನ ಪಟ್ಟೆ, ಬಟ್ ಆಗ್ಲಿಲ್ಲ. ಹೆಣ್ಮಕ್ಳು ಒಂದ್ಸತಿ ಅನುಮಾನ ಬಿಟ್ರೆ ಅದು ಹೋಗಲ್ಲ. She was my very good friend, doctor Deepa was very good friend. Two thousand ten ಇಂದ ಅವಳು ಹೇಳಿದ್ಲು, ಒಂದಲ್ಲ ಒಂದ್ ದಿವಸ ನೀನು, ನಾನು ನಿನ್ ಜೀವನದಲ್ಲಿ ಇರ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಒಬ್ಬ ರಾಮ್ ಜೇಠ್ಮಲಾನಿನ ಮೀರ್ಸುವಂತ ಅಡ್ವೊಕೇಟ್ ಆಗ್ತೀಯ ಅಂತೇಳಿ ಅವಳು ಭವಿಷ್ಯ ನುಡ್ದಿದ್ಲು. ಇವತ್ತು ಅವಳ ಭವಿಷ್ಯ ನಿಜ ಆಗಿದೆ. ಅವಳು ನಮ್ಮ ಲೈಫಲ್ಲಿ ಇಲ್ಲ, ನನ್ಗೆ ಗೊತ್ತಿಲ್ಲ ಎಲ್ಲಿದ್ದಾಳೆ ಅಂತ, ಅವಳ ಸಂಪರ್ಕದಲ್ಲೂ ನಾನಿಲ್ಲ. ಬಟ್ ಆದ್ರೂ ಕೂಡ ಅವಳು ಕೊಟ್ಟೋದಂತ ಒಂದು ಮಾತಿದೆಯಲ್ಲ, ಅಥವಾ ಅಥವಾ ಭವಿಷ್ಯ ನುಡಿದ ಮಾತಲ್ಲ. ಆಕ್ಚುಲಿ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಡಾಕ್ಟರ್ ದೀಪಾಗೆ, my my really good friend, I really miss you. ನೀನ್ ನುಡ್ದ ಭವಿಷ್ಯ ನಿಜ ಆಯ್ತು ಡಾಕ್ಟರ್ ದೀಪಾ. ನನ್ಗೆ ಗೊತ್ತಿಲ್ಲ ನೀನು ಎಲ್ಲಿದ್ದೆ ಅಂತ, ನಾನು ಪ್ರಯತ್ನ ಬಿದ್ದೆ ನಿನ್ನ ಹುಡ್ಕಕ್ಕೆ. I don't know, ಕಾರಣಾಂತರಗಳಿಂದ ನನ್ನ ಲೈಫಿಂದ ನೀನು ಹೊರ್ಟೋಗ್ಬಿಟ್ಟೆ. As a friend I really miss you a lot and God bless you and just convey my regards to your husband, a lovely husband. ನಿಜವಾಗ್ಲೂ ಹೇಳ್ತೀನಿ, ಅವ್ನು ನಿಜವಾಗ್ಲೂ ಒಳ್ಳೆಯವನು.